ಶೋಭಾ ಗುರುರಾಜ್.
ಶೋಭಾ ಗುರುರಾಜ್.
ಹಾಂ.
ಓಕೆ, ನಿಮಗೆ ನಾನು ಪ್ರಶ್ನೆಗಳನ್ನು ಕೇಳಲ್ಲ?
ಆಗ್ಬೋದು.
ಬ್ರಹ್ಮದೇವರ ಅಪ್ಪಣೆಯಂತೆ, ಮೊದಲನೇದಮ್ಮ, ಬ್ರಹ್ಮದೇವರ ಅಪ್ಪಣೆಯಂತೆ ಗೃಹಸ್ಥನಾಗಲು ನಿರ್ಧರಿಸಿದ ಪ್ರಿಯವ್ರತ ರಾಜನು ಯಾರನ್ನು ವರಿಸಿದನು? ಇನ್ನೊಂದ್ಸಲ ಕೇಳ್ತೀನಿ. ಬ್ರಹ್ಮದೇವರ ಅಪ್ಪಣೆಯಂತೆ ಗೃಹಸ್ಥನಾಗಲು ನಿರ್ಧರಿಸಿದ ಪ್ರಿಯವ್ರತ ರಾಜನು ಯಾರನ್ನು ವರಿಸಿದನು?
ಬೃಹಸ್ಪ ಬೃಹಸ್ಪತಿ.
ಹಾ ಹಾ ಯಾರನ್ನ?
ಬಹಿಷ್ಮತಿ. ಬಹಿಷ್ಮತಿ.
ಜೋರಾಗಿ ಹೇಳಿ.
ಬಹಿಷ್ಮತಿ.
ಹಾ ಹಾ ಯಾರ ಮಗಳು ಅವಳು ಅಂದ್ರೆ ವಿಶ್ವಕರ್ಮನ ಮಗಳು, ಮಗಳಾದ ಬ ಬರ್ಹಿಷ್ಮತಿಯನ್ನು ಬರ್ಹಿಷ್ಮತಿಯನ್ನು ವರಿಸಿದನು.
ವಿಶ್ವಕರ್ಮ ವಿಶ್ವಕರ್ಮನ ಮಗಳಾದ ಬಹಿಷ್ಮತಿಯನ್ನು. ಬಹಿಷ್ಮತಿ.
ಸರಿಯಾದ ಉತ್ತರ. ಇನ್ನು ಹರೇ ಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು.
ಭಾಗವತವನ್ನು ಮಹಾಪುರಾಣ ಅಂತ ಹೇಳ್ತಾರೆ, ಯಾಕೆಂದರೆ ಅಷ್ಟು ಅದರಲ್ಲಿ ಕೃಷ್ಣನ ಚರಿತ್ರೆಯನ್ನು ಒಳಗೊಂಡಿರೋದ್ರಿಂದ ಮಹಾಪುರಾಣ ಅದು. ಅದಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಸ್ವಲ್ಪ ಜೋರಾಗಿ ಹೇಳಿ.
ನನ್ನ ಹೆಸರು doctor G Gururaj Rao.
G Gururaja doctor.
ಡಾಕ್
ಹಾಂ, ತಾವು ಎದರಲ್ಲಿ ಡಾಕ್ಟ್ರೇಟ್ ಮಾಡಿದ್ದೀರಾ?
ನಾನು ಪ್ಲ್ಯಾಂಟ್ ಫಿಸಿಯಾಲಜಿ ಆ್ಯಂಡ್ ಬಯೋಕೆಮಿಸ್ಟ್ರಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪಿ ಎಚ್ ಡಿ ಮಾಡಿದ್ದೆ.
ಪಿ ಎಚ್ ಡಿ ಮಾಡಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಹೇಳ್ತಾ, ಮೊದಲನೇ ಪ್ರಶ್ನೆ ತಮಗೆ ಭಾಗವತದಲ್ಲಿ, ಪ್ರಿಯತ ಪ್ರಿಯವ್ರತ ರಾಜನು ಮೋಕ್ಷಕ್ಕೆ ಸನ್ಯಾಸ ಮಾರ್ಗವನ್ನು ಅನುಸರಿಸಬಾರದು ಎಂದು ಯಾರು ಹೇಳಿದರು?
ಧನ್ಯವಾದಗಳು.
ಪ್ರಿಯವ್ರತ ರಾಜನು ಮೋಕ್ಷಕ್ಕೆ ಸನ್ಯಾಸ ಮಾರ್ಗವನ್ನು ಅನುಸರಿಸಬಾರದು ಅಂತ ಯಾರು ಹೇಳಿದರು?
ಪ್ರಿಯವ್ರತರಾಜನು ಮೋಕ್ಷಕ್ಕೆ ಸನ್ಯಾಸ ಮಾರ್ಗವನ್ನು ಅನುಸರಿಸಬಾರದೆಂದು ಬ್ರಹ್ಮದೇವರು ಹೇಳಿದರು.
ಬ್ರಹ್ಮದೇವರು. ಸರಿಯಾದ ಉತ್ತರ. ಯಾಕೆಂದ್ರೆ ಎಷ್ಟು ದಿನ ಇರುತ್ತೆ?
ಏಳು ದಿನ ಅವಕಾಶ.
ಏಳು ದಿನ. ಏಳು ದಿನದ ಕಥೆಯ ಕೇಳಿ ವೈಕುಂಠಕ್ಕೆ ಅಂತ ಹೇಳಿ ಹಾಗೇನೆ ಇದೆ ಅದು ಅಂತ ಪರೀಕ್ಷಿತ ರಾಜನಿಗೆ ಶುಕಮುನಿಗಳು ಹೇಳ್ತಾ ಇದ್ದಲ್ವಾ.
ಹಾಂ.
ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು, ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು. ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು, ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು.
ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಅಂಥ ಒಂದು ದೊಡ್ಡ ಮಹಾಭಾಗ್ಯವನ್ನ ಪರೀಕ್ಷಿತ ರಾಜ ನ ಒಂದು ಕಾರಣದಿಂದ ಜಗತ್ತಿಗೆ ಕೊಟ್ಟರು ಅಲ್ವಾ? ಹ್ಮ್ ಇನ್ನು ತಮಗೆ ಎರಡನೇ ಪ್ರಶ್ನೆ, ಕಂಸನ ಕೈಯಿಂದ ತಪ್ಪಿಸಿಕೊಂಡು ಮೇಲಕ್ಕೆ ಹಾರಿದ ಹೆಣ್ಣು ಕೂಸು ಕಂಸನಿಗೆ ಏನು ಅಂತ ನುಡಿತದೆ? ಅಂದ್ರೆ ಏನು ಏನು ಹೇಳ್ತಾರೆ? ಕಂಸನ ಕೈಯಿಂದ ತಪ್ಪಿಸಿಕೊಂಡು ಮೇಲಕ್ಕೆ ಹಾರಿದ ಹೆಣ್ಣು ಕೂಸು ಕಂಸನಿಗೆ ಏನೆಂದು ಹೇಳಿ?
ಆ, ನೀನು ನನ್ನನ್ನು ಎಂಟನೇ ಮಗುನ್ ತಿಳ್ಕೊಂಡು ಕೊಲ್ಲೋದಕ್ಕೆ ಬಂದಿದ್ಯಾ, ಆದ್ರೆ ನೀನ್ ಕೊಲ್ಲೋದಕ್ಕೆ ಹುಟ್ಟಿರೋ ಮಗು ಗೋಕುಲದಲ್ಲಿ ಬೆಳೀತಾ ಇದ್ದಾನೆ ಅಂತ.
ಹೌದು. ಮತ್ತು ಇನ್ನೂ ಒಂದು ವರ್ಡ್ ಹೇಳ್ತದೆ, ಏನಂತ ಹೇಳ್ತದೆ? ಇನ್ನೂ ಒಂದು ವರ್ಡ್ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು.
ಹಾ.
ಮೂರ್ಖ ಅಂತ ಬೈದಾನೆ.
ಹಾ.
ಯಾಕೆಂದ್ರೆ ನಾನು ಹೆಣ್ಣು ಮಗು ಇದ್ದ ಹೆಣ್ಣು ಕೂಸು ಆ ಕೊಲ್ಲಿಕ್ಕೆ ಬರ್ತೀಯಲ್ಲ, ಎಂತ ಮೂರ್ಖ ನೀನು, ನಿನ್ನ ಮೃತ್ಯು ಆಗಲೇ ಒಂದು ಕಡೆ ಹುಟ್ಟಿದ್ದಾನೆ ಅಂತ.
ಹಾ. ಹ್ಮ್. ಹಾ.
ಸರಿಯಾದ ಉತ್ತರ.
ರಾಘವೇಂದ್ರ ರಾವ್ ಅಂತ, ಕೆ ರಾಘವೇಂದ್ರ ರಾವ್, ಮುನೇಶ್ವರ ಲೇಔಟ್,
ಕೆ ರಾಘವೇಂದ್ರ ರಾವ್. ಹಾ, ಎಲ್ಲಿ?
ಮುನೇಶ್ವರ ಲೇಔಟ್ ಅಂತ, ಮುನೇಶ್ವರ ಬಡಾವಣೆ, ಯಲಹಂಕ ಕೃಷ್ಣ.
ಹ್ಞೂ, ಮುನೇಶ್ವರ ಮುನೇಶ್ವರ ಬಡಾವಣೆ, ಮುನೇಶ್ವರ ಬಡಾವಣೆ, ಅಲ್ಲಿಂದ ಬಂದಿದ್ದೀರಾ, ತುಂಬ ಸಂತೋಷ.
ಇಲ್ಲೇ ಹತ್ತಿರನೇ, ಮೂರು ಕಿಲೋಮೀಟರ್.
ಹಾಂ ಆಚಾರ್ಯ, ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಯನ್ನು ಕೇಳ್ತೇನೆ. ಮೊದಲನೇ ಪ್ರಶ್ನೆ ತಮಗೆ, ಪ್ರಿಯವ್ರತ ರಾಜನಿಗೆ ಬರ್ಹಿಷ್ಮತಿಯಲ್ಲಿ ಜನಿಸಿದ ಕುವರಿಯು ಯಾರು? ಪ್ರಿಯವ್ರತ ರಾಜನಿಗೆ ಬರ್ಹಿಷ್ಮತಿಯಲ್ಲಿ ಜನಿಸಿದ ಕುವರಿಯು ಯಾರು?
ಊರ್ಜಸ್ವತಿ ಅನ್ನೋ, ಊರ್ಜಸ್ವತಿ, ಊರ್ಜಸ್ವತಿ.
ಹ್ಮ್ ಊರ್ಜಸ್ವತಿ. ಸರಿಯಾದ ಉತ್ತರ. ಇನ್ನ ಮುಂದಿನ ಪ್ರಶ್ನೆ ಅಮ್ಮ, ಯಮಭಟರು ಪಾಶದಿಂದ ಬಿಗಿದು ಸೆಳೆದ ಸಮಯದಲ್ಲಿ ಅಜಾಮಿಳನು ಏನು ಮಾಡಿದನು? ಯಮಭಟರು ಪಾಶದಿಂದ ಬಿಗಿದು ಬಿಗಿದು ಎಳೆವ ಎಳೆದ ಸಂದರ್ಭ ಸಮಯದಲ್ಲಿ ಅಜಾಮಿಳನು ಏನು ಮಾಡಿದನು?
ಅವನಿಗೆ ಭಯದಿಂದ ಏನು ಮಾಡ್ತಾನೆ, ತನ್ನ ಕೊನೆಯ ಮಗನ ಹೆಸರು ನಾರಾಯಣ ಅಂತ ಇಟ್ಟಿರ್ತಾನೆ.
ಹಾ ಹ್ಮ್
ನಾರಾಯಣ ಅಂಥೇಳಿ ಜೋರಾಗಿ ಕೂಗ್ಕೊಂತಾನೆ.
ಹ್ಮ್
ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅವನಿಗೆ ದೈವವಶಾತ್ ನಾರಾಯಣ ಅನ್ನೋದು ಹರಿ ಇದು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಹ್ಮ್ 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 ಅದು ಬ ಸ್ಮರಣೆ ಬರುತ್ತೆ.
ಆವಾಗ ಜ್ಞಾಪಕ ಬರುತ್ತೆ ಅವನಿಗೆ.
ಹ್ಮ್
ಆವಾಗ ಅವನು ನಾರಾಯಣ ಸ್ಮರಣೆ ಮಾಡಿದ್ದಕ್ಕೆ ಅವನೇ ಯಮಭಟ್ರು.
ಹಾ ಹೌದು ಹೌದು, ಸರಿಯಾದ ಉತ್ತರ. ಏನಂದ್ರೆ ಆ ಯಮಭಟರ ಪಾಶದಿಂದ ಬಿಗಿದು ಸೆಳೆದ ತಕ್ಷಣ ಮೊದಲು ಭಯ ಆಗತ್ತೆ.
ಮೊದಲೇ ಅದನ್ನು
ಭಯ ಆಗಿ ಆ ಪುಟ್ಟ ಮಗು ಅಲ್ವಾ, ಹೌದು, ಅದಕ್ಕೇನಾರ ಬ ಅದಕ್ಕೆ ಭಯ ಆಗತ್ತೆ ಅಂತ ಕೂಗ್ತಾನೆ. ಆದರೆ ಪೂರ್ವ ಸಂಸ್ಕಾರದಿಂದ ದೈವವಶಾತ್ ನಾರಾಯಣ ಎಂಬುದು ಪರಮಾತ್ಮನ ಹೆಸರು ಎಂದು ಆತನಿಗೆ ಹೊಳೆದು ಬಿಡ್ತದೆ.
ಮೊದಲನೇ ಅದು ಬರುತ್ತೆ ಅಂತ ಹೇಳ್ತಾರೆ.
ತಕ್ಷಣ ಜ್ಞಾನೋದಯ ಆಗ್ತದೆ ಅಂತ ಕೂಡ ಇಲ್ಲಿ ಆ, ಹೇಳ್ತಾರೆ ದಾಸರು. ಅದನ್ನ ತಿಳ್ಕೊ. ನಾರಾಯಣ ತೇ ನಮೋ ನಮೋ ಭವ ನಾರದ ಸನ್ನುತ ನಮೋ ನಮೋ. ಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ ಹೊರದಿಹ ಕಂಬದಿ ಹರಿಯನು ತೋರಿಸಿ ಹರಿನಾಮವ ಜಗದಲ್ಲಿ ಮೆರೆಸಿದ ವರ ಪ್ರಹ್ಲಾದರು ಮೆರೆವರು ವರ ಮಂತ್ರಾಲಯದಲ್ಲಿ. ಹರಿಮತ ಸಾರುವ ಹರಿಪದ ಹಾಡುವ ಪರಿಪರಿವಿಧ ಪದದಲ್ಲಿ ಇಳೆಯೊಳು ಸಾರಿದ ವ್ಯಾಸರು ಮೆರೆವರು ವರ ಮಂತ್ರಾಲಯದಲ್ಲಿ. ತನು ಮನ ಧನಗಳ ಕೊನೆಗಾಣದೆ ಭವವನ ಚರಿಸುವ ಜನದಲ್ಲಿ ಮಣಿದೀಪಕ ಮತಿ ಮನನಿಸೆ ಮೆರೆವರು ವರ ಮಂತ್ರಾಲಯದಲ್ಲಿ. ರಾಜರ ರಾಜರ ಗುರು ಮಹಾರಾಜರ ತೇಜವ ಬಂಡಿಪುದೆಂದು ರಾಜಿಪ ಶ್ರೀ ಹರಿಪಾದ ಸರೋಜವ ಪೂಜಿಪ ಸಂಪದರೆಂದು.
ಹರೇ ಶ್ರೀನಿವಾಸ ಗುರು ರಾಘವೇಂದ್ರ.
ಹರೇ ಶ್ರೀನಿವಾಸ ಗುರು.